Hello friends, welcome back to Study Circle. ಈ ವಿಡಿಯೋನಲ್ಲಿ ಡಿಸ್ಕಸ್ ಮಾಡೋಣ January ತಿಂಗಳದ ಮಹತ್ವಪೂರ್ಣ ಪ್ರಚಲಿತ ಘಟನೆಗಳನ್ನು. ಮೊದಲನೇ ಪ್ರಶ್ನೆ ಇದೆ, ಏಕದಿನ ಅಂತಾರಾಷ್ಟ್ರೀಯ ಮತ್ತು ಟೆಸ್ಟ್ ಕ್ರಿಕೆಟ್ನಿಂದ ನಿವೃತ್ತರಾದ ಡೇವಿಡ್ ವಾರ್ನರ್ ಯಾವ ದೇಶದ ಆಟಗಾರ? Option A Australia, option B New Zealand, option C England ಅಥವಾ ಆಪ್ಷನ್ ಡಿ ಇದೆ ದಕ್ಷಿಣ ಆಫ್ರಿಕಾ. ಡೇವಿಡ್ ವಾರ್ನರ್ ಆಸ್ಟ್ರೇಲಿಯಾ ದೇಶದ ಒಬ್ಬ ಕ್ರಿಕೆಟ್ ಆಟಗಾರ ಆಗಿರುತ್ತಾನೆ. So option A is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಎರಡು. ಯಾವ ದೇಶವು ಇತ್ತೀಚೆಗೆ ಇಸ್ರೇಲ್ ವಿರುದ್ಧ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ನರಹತ್ಯೆ ಆರೋಪವನ್ನು ಸಲ್ಲಿಸಿದೆ? Option A Egypt, option B Qatar, option C Iran ಅಥವಾ ಆಪ್ಷನ್ ಡಿ ಇದೆ ದಕ್ಷಿಣ ಆಫ್ರಿಕಾ. ಇದರ ಉತ್ತರವಿದೆ ಆಪ್ಷನ್ ಡಿ ದಕ್ಷಿಣ ಆಫ್ರಿಕಾ. ದಕ್ಷಿಣ ಆಫ್ರಿಕಾ ದೇಶವು ಇತ್ತೀಚೆಗೆ ಇಸ್ರೇಲ್ ದೇಶದ ವಿರುದ್ಧ ಅಂತರಾಷ್ ಅಂತಾರಾಷ್ಟ್ರೀಯ ನ್ಯಾಯಾಲಯದಲ್ಲಿ ನರಹತ್ಯೆ ಆರೋಪವನ್ನು ಸಲ್ಲಿಸಿದೆ. So option D is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಮೂರು. ಇತ್ತೀಚೆಗೆ ಹದಿನಾರನೆಯ ಹಣಕಾಸು ಆಯೋಗದ ಅಧ್ಯಕ್ಷರಾಗಿ ಯಾರ ನೇಮಕಗೊಂಡಿದ್ದಾರೆ? Option A viral Acharya, option B Jagdish Bhagwati, option C Arvind Panagariya ಅಥವಾ ಆಪ್ಷನ್ ಡಿ ಇದೆ ಅಮಿತ್ ಮಿತ್ರ. ಇದರ ಉತ್ತರವಿದೆ ಆಪ್ಷನ್ ಸಿ ಅರವಿಂದ್ ಪನ್ಗಾರಿಯಾ. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ನಾಲ್ಕು. ರಾಷ್ಟ್ರೀಯ ಮೀನುಗಾರಿಕೆ ಅಭಿವೃದ್ಧಿ ಮಂಡಳಿಯು ಎರಿ ರೇಷ್ಮೆ ನೂಲುವ ಸ್ಥಾವರವನ್ನು ಎಲ್ಲಿ ಸ್ಥಾಪಿಸುತ್ತಿದೆ? Option A Guwahati Assam, option B Mushalpur Assam, option C Shillong Meghalaya ಅಥವಾ ಆಪ್ಷನ್ ಡಿ ಇದೆ ಇಂಫಾಲ್ ಮಣಿಪುರ್. ಇದರ ಉತ್ತರವಿದೆ ಆಪ್ಷನ್ ಬಿ ಮುಶಾಲ್ಪುರ್ ಅಸ್ಸಾಂ. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಐದು. ಯಾವ ಕ್ಷಿಪಣಿ ರಕ್ಷಣಾ ವ್ಯವಸ್ಥೆಗಳ ಸಾವಿರ ಘಟಕಗಳನ್ನು ಖರೀದಿಸಲು ನ್ಯಾಟೋ ಒಪ್ಪಂದಕ್ಕೆ ಸಹಿ ಹಾಕಿದೆ? Option A THAAD, option B S four hundred, option C Patriot ಅಥವಾ ಆಪ್ಷನ್ ಡಿ ಇದೆ ಎರೋ. ಇದರ ಉತ್ತರವಿದೆ ಆಪ್ಷನ್ ಸಿ ಪ್ಯಾಟ್ರಿಯಾಟ್. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಆರು. ಧಾರಾವಿ ಪುನರ್ ಅಭಿವೃದ್ಧಿ ಯೋಜನೆಯ ಕರಡು ನಗರ ಮಾಸ್ಟರ್ ಪ್ಲಾನ್ ತಯಾರಿಸಲು ಅದಾನಿ ಸಮೂಹದಿಂದ ಯಾವ ಆರ್ಕಿಟೆಕ್ಟ್ ಸಂಸ್ಥೆಯನ್ನು ನೇಮಿಸಲಾಗಿದೆ? Option A Make Architects, option B S C P Design, option C Hafeez Contractor ಅಥವಾ ಆಪ್ಷನ್ ಡಿ ಇದೆ ಆರ್ಕಿಟೆಕ್ಚರ್ ಡಿಸಿಪ್ಲೈನ್. ಈ ಒಂದು ಪ್ರಶ್ನೆ ಉತ್ತರವಾಗುತ್ತದೆ ಆಪ್ಷನ್ ಸಿ ಹಫೀಜ್ ಕಾಂಟ್ರಾಕ್ಟರ್. ಮುಂದಿನ ಪ್ರಶ್ನೆ ತೆಗೆದುಕೊಳ್ಳೋಣ. ಏಳನೇ ಪ್ರಶ್ನೆ ಇದೆ, I I T ಮದ್ರಾಸ್ನಲ್ಲಿ ಹೈಪರ್ಲೂಪ್ ಸಾರಿಗೆ ತಂತ್ರಜ್ಞಾನಕ್ಕಾಗಿ ಏಷ್ಯಾದ ಮೊದಲ ಪರೀಕ್ಷಾ ಸೌಲಭ್ಯವನ್ನು ಯಾವ ಕಾರ್ಪೊರೇಟ್ ಗುಂಪು ಸ್ಥಾಪಿಸುತ್ತಿದೆ? Option A Adani Group, option B Vedanta Limited, option C Arcelor Mittal ಅಥವಾ ಆಪ್ಷನ್ ಡಿ ಇದೆ ಜಿಂದಾಲ್ ಸ್ಟೀಲ್ ಮತ್ತು ಪವರ್ ಲಿಮಿಟೆಡ್. ಇದರ ಉತ್ತರವಿದೆ ಆಪ್ಷನ್ ಸಿ ಅರ್ಸೆಲರ್ ಮಿತ್ತಲ್. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಎಂಟು.
ಮಹಾರಾಷ್ಟ್ರದ ಮೊದಲ ಮಹಿಳಾ ಪೊಲೀಸ್ ಮಹಾನಿರ್ದೇಶಕಿಯಾಗಿ ಯಾರು ನೇಮಕಗೊಂಡಿದ್ದಾರೆ? ಅಂದರೆ ಮಹಾರಾಷ್ಟ್ರದ ಮೊದಲ ಮಹಿಳಾ ಪೊಲೀಸ್ ಮಹಾನಿರ್ದೇಶಕಿಯಾಗಿ ಯಾರು ನೇಮಕಗೊಂಡಿದ್ದಾರೆ ಎಂದು ಪ್ರಶ್ನೆ ಇದೆ. Option A B Sandhya, option B Archana Sondawale, option C Sushma Singh ಅಥವಾ ಆಪ್ಷನ್ ಡಿ ಇದೆ ರಶ್ಮಿ ಶುಕ್ಲಾ. ಇದರ ಉತ್ತರವಿದೆ ಆಪ್ಷನ್ ಡಿ ರಶ್ಮಿ ಶುಕ್ಲಾ. ಮಹಾರಾಷ್ಟ್ರದ ಮೊದಲ ಮಹಿಳಾ ಪೊಲೀಸ್ ಮಹಾನಿರ್ದೇಶಕಿಯಾಗಿ ನೇಮಕಗೊಂಡಿರುವುದು ರಶ್ಮಿ ಶುಕ್ಲಾರವರು. Option D is right. Next ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಒಂಬತ್ತು. ಜೋಸುರ್ ಬಾಲ್ಪಿನ್ ಇತ್ತೀಚೆಗೆ ಕಂಡುಹಿಡಿದ ಸಂಯುಕ್ತ ವೈದ್ಯಕೀಯ ಔಷಧಿಗಳ ಯಾವ ವರ್ಗಕ್ಕೆ ಸೇರಿದೆ? ಈ ಒಂದು ಜೋಸುರ್ ಬಾಲ್ಪಿನ್ ಎಂಬ ಸಂಯುಕ್ತ ವೈದ್ಯಕೀಯ ಔಷಧಿಗಳ ಯಾವ ಯಾವ ವರ್ಗಕ್ಕೆ ಸೇರಿದೆ ಎಂದು ಪ್ರಶ್ನೆ ಇದೆ. Option A antiviral, option B ಪ್ರತಿಜೀವಕ, ಆಪ್ಷನ್ ಸಿ ಆಂಟಿಫಂಗಲ್ ಅಥವಾ ಆಪ್ಷನ್ ಡಿ ಇದೆ ಖಿನ್ನತೆ ಶಮನಕಾರಿ. ಇದರ ಉತ್ತರ ಇದೆ ಆಪ್ಷನ್ ಬಿ ಪ್ರತಿಜೀವಕ, ಅಂದರೆ ಆಂಟಿಬಯೋಟಿಕ್. ನೆಕ್ಸ್ಟ್ ಪ್ರಶ್ನೆ ಇದೆ, ಪ್ರಶ್ನೆ ಸಂಖ್ಯೆ ಹತ್ತು. ಗುಣಮಟ್ಟ ನಿಯಂತ್ರಣ ಆದೇಶಗಳು, ಕ್ವಾಲಿಟಿ ಕಂಟ್ರೋಲ್ ಆರ್ಡರ್ಸ್, ಸರ್ಕಾರದಿಂದ ಹೊರಡಿಸಲಾಗಿದೆ. ಇದರ ಪ್ರಾಥಮಿಕ ಉದ್ದೇಶವೇನು? ಆಪ್ಷನ್ ಎ ರಫ್ತುಗಳನ್ನು ಉತ್ತೇಜಿಸುವುದು, ಆಪ್ಷನ್ ಬಿ ತೆರಿಗೆ ಆದಾಯವನ್ನು ಹೆಚ್ಚಿಸುವುದು, ಆಪ್ಷನ್ ಸಿ ಉಪ ಗುಣಮಟ್ಟದ ಆಮದುಗಳನ್ನು ಒಳಗೊಂಡಿರುತ್ತದೆ, ಆಪ್ಷನ್ ಡಿ ದೇಶೀಯ ಉತ್ಪಾದನೆಯನ್ನು ಉತ್ತೇಜಿಸುವುದು. ಈ ಪ್ರಶ್ನೆ ಉತ್ತರವಾಗುತ್ತದೆ ಆಪ್ಷನ್ ಸಿ ಉಪಗುಣಮಟ್ಟದ ಆಮದುಗಳನ್ನು ಒಳಗೊಂಡಿರುತ್ತದೆ. ಸೊ ಈ ವಿಡಿಯೋನಲ್ಲಿ ಇದ್ದವು ಕೆಲವು ಪ್ರಮುಖ ಪ್ರಶ್ನೆಗಳು ನಿಮ್ಮ ಪ್ರಚಲಿತ ಘಟನೆಗಳಿಗೆ ಸಂಬಂಧಿಸಿದಂತೆ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ ಜೊತೆಗೆ. Thank you friends for watching this video. ಮತ್ತೆ ಭೇಟಿಯಾಗೋಣ ನೆಕ್ಸ್ಟ್ ವಿಡಿಯೋನಲ್ಲಿ. Thank you.